ಎಲ್ರಿಗೂ ನಮಸ್ಕಾರ. ನಾನು ಚೇತನ್ ಅಂತ ಗೊತ್ತಿರುತ್ತೆ ನಿಮಗೆ. ಜೂನ್ 14ನೇ ತಾರೀಕು ನಮ್ಮ ಸಿನಿಮಾ chitusangha ರಾಜ್ಯಾದ್ಯಂತ 25ರಿಂದ 30 ಸೆಂಟ್ರು ರಿಲೀಸ್ ಆಯಿತು. ಕೆಲವು ಕಡೆ ಒಂದು ಎರಡು ಮೂರು ಕಡೆ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಥಿಯೇಟರ್ಗಳು ಸಿಗಲಿಲ್ಲ, ಅದೊಂದು ಬೇಜಾರು. ಬಟ್ ಆದರೂ ಸಹ ಸಿನಿಮಾ ಹಾಕಿ ಬಂದಿರೋ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ, ಒಳ್ಳೆ ಒಂದು ಓಪನಿಂಗ್ ಸಿಕ್ಕಿದೆ, ತುಂಬ ಖುಷಿ ಆಯಿತು. ಹೊಸಬ್ರು ಸಿನಿಮಾಗೆ ಒಂದಷ್ಟು ಸಪೋರ್ಟ್ ಸಿಕ್ಕಿದೆ. ಇದಕ್ಕೆಲ್ಲದಕ್ಕೂ ಕಾರಣ ನೀವೇನೆ ಆಡಿಯನ್ಸು. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದೊಂದು ಖುಷಿ ವಿಚಾರ. ಹಾಗೆ ನಾವು ನಮಗೆ ಎಲ್ಲೂ ವೇದಿಕೆಗಳು ಸಿಕ್ಕಿಲ್ಲ, ಅದನ್ನು ಹೇಳ್ಕೊಂಡದಕ್ಕೆ ವಿಷಯ ಏನಂದ್ರೆ, ನಮ್ಮದು ಸಿನಿಮಾ ಸ್ಟಾರ್ಟಿಂಗಿಂದ, ಈ ಸಿನಿಮಾ ಶುರು ಮಾಡೋದಕ್ಕೆ ಶುರುವಿಂದ ಅಪ್ ಟು ಈಗ ರಿಲೀಸ್ವರೆಗೂ ನಮಗೆ ತುಂಬ ಜನ ನಮ್ಮ ಸಿನಿಮಾಗೆ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳ್ಬೇಕಿತ್ತು. ಅದು ಎಲ್ಲೂ ನಮ್ಗೆ ಆ ವೇದಿಕೆ ಸಿಕ್ಕಿರಲ್ಲ. ನಮಗೆ ಯಾರು ಹೆಲ್ಪ್ ಮಾಡಿದಾರೋ ಈ ಸಿನಿಮಾಗಾಗಿ ಅವ್ರಿಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಅದು ನಿಮ್ಮಿಂದ, ಅದೊಂದು ಖುಷಿ ವಿಚಾರ. ಹೀಗೆ ನಮ್ಮ ತಂಡದ ಮೇಲೆ ನಿಮ್ಮ ಸಪೋರ್ಟು, ಬೆಂಬಲ ಹೀಗೆ ಇರಲಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. ಎಲ್ರಿಗೂ ನಮಸ್ಕಾರ. ನಾನು ಚೇತನ್ ಅಂತ ಗೊತ್ತಿರುತ್ತೆ ನಿಮಗೆ. ಜೂನ್ 14ನೇ ತಾರೀಕು ನಮ್ಮ ಸಿನಿಮಾ chitusangha ರಾಜ್ಯಾದ್ಯಂತ 25ರಿಂದ 30 ಸೆಂಟ್ರು ರಿಲೀಸ್ ಆಯಿತು. ಕೆಲವು ಕಡೆ ಒಂದು ಎರಡು ಮೂರು ಕಡೆ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಥಿಯೇಟರ್ಗಳು ಸಿಗಲಿಲ್ಲ, ಅದೊಂದು ಬೇಜಾರು. ಬಟ್ ಆದರೂ ಸಹ ಸಿನಿಮಾ ಹಾಕಿ ಬಂದಿರೋ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ, ಒಳ್ಳೆ ಒಂದು ಓಪನಿಂಗ್ ಸಿಕ್ಕಿದೆ, ತುಂಬ ಖುಷಿ ಆಯಿತು. ಹೊಸಬ್ರು ಸಿನಿಮಾಗೆ ಒಂದಷ್ಟು ಸಪೋರ್ಟ್ ಸಿಕ್ಕಿದೆ. ಇದಕ್ಕೆಲ್ಲದಕ್ಕೂ ಕಾರಣ ನೀವೇನೆ ಆಡಿಯನ್ಸು. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದೊಂದು ಖುಷಿ ವಿಚಾರ. ಹಾಗೆ ನಾವು ನಮಗೆ ಎಲ್ಲೂ ವೇದಿಕೆಗಳು ಸಿಕ್ಕಿಲ್ಲ, ಅದನ್ನು ಹೇಳ್ಕೊಂಡದಕ್ಕೆ ವಿಷಯ ಏನಂದ್ರೆ, ನಮ್ಮದು ಸಿನಿಮಾ ಸ್ಟಾರ್ಟಿಂಗಿಂದ, ಈ ಸಿನಿಮಾ ಶುರು ಮಾಡೋದಕ್ಕೆ ಶುರುವಿಂದ ಅಪ್ ಟು ಈಗ ರಿಲೀಸ್ವರೆಗೂ ನಮಗೆ ತುಂಬ ಜನ ನಮ್ಮ ಸಿನಿಮಾಗೆ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳ್ಬೇಕಿತ್ತು. ಅದು ಎಲ್ಲೂ ನಮ್ಗೆ ಆ ವೇದಿಕೆ ಸಿಕ್ಕಿರಲ್ಲ. ನಮಗೆ ಯಾರು ಹೆಲ್ಪ್ ಮಾಡಿದಾರೋ ಈ ಸಿನಿಮಾಗಾಗಿ ಅವ್ರಿಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಅದು ನಿಮ್ಮಿಂದ, ಅದೊಂದು ಖುಷಿ ವಿಚಾರ. ಹೀಗೆ ನಮ್ಮ ತಂಡದ ಮೇಲೆ ನಿಮ್ಮ ಸಪೋರ್ಟು, ಬೆಂಬಲ ಹೀಗೆ ಇರಲಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.